ಸಭೆಯನ್ನ ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಅವರಲ್ಲಿ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಜೋರ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಶ್ರೀ ಆರ್ ಎನ್ ಜವಳೇಕರ್ ಸರ್ ಅವರು, ಮಾನ್ಯ ತಾಲೂಕಾ ಅಕ್ಷರ ದಾಸೋಹ ಅಧಿಕಾರಿಗಳು, ಬೆಳಗಾವಿ.
ಇವತ್ತು ಆ, ಕರ್ನಾಟಕ ಕೇಂದ್ರ ಸರ್ಕಾರದ ಒಂದು ಮಹತ್ವಾಕಾಂಕ್ಷೆ ಯೋಜನೆ ಪೋಷಕ ಶಿಕ್ಷಕರ ಮಹಾಸಭೆ. ಬರೀ ಸಭೆ ಅಲ್ಲ, ಮಹಾಸಭೆ. ಮಹಾಸಭೆ ಅಂತಂದ್ರೆ ಎಲ್ಲ ಪೋಷಕರು ಇವತ್ತಿನ ಒಂದು ಸಮಯ ಸಭೆಗೆ ತಮ್ಮ ತಮ್ಮ ಮಕ್ಕಳು ಯಾ- ಯಾವ ಶಾಲೆ ಓದ್ತಾ ಇದ್ದಾರಲ್ಲ ಆ ಶಾಲೆಯಲ್ಲಿ ಬಂದು ಏನೇನು ಶಾಲೆ ನಡೀತಾ ಇದೆ, ವರ್ಷದುದ್ದಕ್ಕೂ ಏನೇನು ಚಟುವಟಿಕೆ ಆಗ್ತಾವ ಅವುಗಳನ್ನೆಲ್ಲ ಒಂದ್ಸಲ ಮೌಲ್ಯಮಾಪನ ಮಾಡ್ರಿ, ನೋಡ್ರಿ, ಏನಾದ್ರು ನಿಮ್ಮ ಸಲಹೆ ಸೂಚನೆ ಇದ್ರೆ ಕೊಡ್ರಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಆ, ಇಲಾಖೆ ಬಹಳಷ್ಟು ಶ್ರಮಪಟ್ಟು ಇವತ್ತ ಇವತ್ತ ಯಾಕೆ ಮಾಡ್ರಪ್ಪ ಅಂದ್ರೆ ಇವತ್ತು ಮಕ್ಕಳ ದಿನಾಚರಣೆ. ಆ, ಪಂಡಿತ್ ಜವಾಹರ್ಲಾಲ್ ನೆಹರು, ಭಾರತದ ಪ್ರಥಮ ಪ್ರಧಾನಮಂತ್ರಿ ಅಂತ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಒಂದು ಜನ್ಮದಿನ ನವೆಂಬರ್ ಹದಿನಾಲ್ಕು. ಅವತ್ತನ ಮಕ್ಕಳ ದಿನಾಚರಣೆ ಆಚರಣೆ ಮಾಡೋದು. ಅವತ್ತನ ಏನಪ್ಪಾ ಅಂದ್ರೆ ಇಲಾಖೆ ಒಂದು ಮಹಾ ಪೋಷಕ ಶಿಕ್ಷಕ ಪೋಷಕರು ಶಿಕ್ಷಕರು ಮಹಾಸಭೆ ಅಂತಕ್ಕಂಥದ್ದನ್ನ ಆಯೋಜನೆ ಮಾಡಿದೆ. ವೇದಿಕೆ ಮೇಲೆ ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಆ, ಆ, ಯಾರು ಎಸ್ ಡಿ ಎಂ ಸಿ ಅಧ್ಯಕ್ಷರಂತ ಶ್ರೀ ಮಹೇಶ್ ತುಂಬಾಳ್ ಸರ್ ಅವರೇ, ಈ ಭಾಗದ ಕಾರ್ಪೊರೇಟರ್ ಅಂತ ಸಹೋದರಿ ಶ್ರೀಮತಿ ಪ್ರೀತಿ ಕಾಮ್ಕರ್ ಮೇಡಮ್ ಅವರೇ, ಇಲಾಖೆ ಸರ್ಕಾರಿ ಶಾಲೆಗಳಲ್ಲಿ, ಅದಕ್ಕಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಶಿಕ್ಷಣ ಕಷ್ಟ ಅಲ್ಲ, ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ. ಒಂದನೇ ತರಗತಿಗೆ ಮಗು ದಾಖಲಾತ ಅಂತಂದ್ರೆ ಬರೀ ಶಿಕ್ಷಣ ಅಷ್ಟೇ ಕೊಡೋದಿಲ್ಲ, ಶಿಕ್ಷಣ ಮತ್ತು ಪುಸ್ತಕ ಮತ್ತು ಮಸ್ತಕ ಅಂತ ಕರೀತಾರೆ. ಪುಸ್ತಕ ಮತ್ತು ಮಸ್ತಕಕ್ಕೆ ಏನೇನ್ ಬೇಕು? ಈಗ ಮೇಡಮ್ ಹೇಳಿದ್ರು ಅನುದಾನಿತ ಅನುದಾನ ರಹಿತ ಖಾಸಗಿ ಶಾಲೆಗಳಲ್ಲಿ ಪುಸ್ತಕ ಜ್ಞಾನ ಕೊಡ್ತಾರ ಅವ್ರು. ಆದ್ರೆ ನಮ್ಮ ಶಾಲೆಗಳಲ್ಲಿ, ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಅಂದ್ರೆ ಪುಸ್ತಕ ಮತ್ತು ಮಸ್ತಕಕ್ಕೆ ಅಗತ್ಯವಾಗಿರ್ತಕ್ಕಂಥ ಎಲ್ಲ ಜ್ಞಾನವನ್ನು ಕೊಡ್ತಾರ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ದಾಖಲಾದಂಥ ಮಗು ಸಮಾಜದಲ್ಲಿ ಯಾವುದೇ ಸನ್ನಿವೇಶ ಬಂದರೂ ಎದುರಿಸಿ ಬೆಳೀತಕ್ಕಂಥ ಸಾಮರ್ಥ್ಯವನ್ನ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಗಳಿಸ್ತಾರ. ಯಾಕಂದ್ರೆ ಇಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಆಗ್ತಕ್ಕಂಥ ಎಲ್ಲ ರೀತಿಯ ಸೌಲಭ್ಯಗಳನ್ನ ನಾವು ಕೊಡ್ತೇವೆ. ಒಂದು ಮಗು ಇನ್ನೊಂದು ಮಗು ಜೊತೆ ಚರ್ಚೆ ಮಾಡ್ತೀವಿ, ಒಂದು ಮಗು ಬೇರೆ ಬೇರೆ ರೀತಿಯ ಮಕ್ಕಳ ಜೊತೆ ಚರ್ಚೆ ಮಾಡಿಕೊಂಡು ಪೂರ್ತಿಯಾಗಿ ಅಭಿವೃದ್ಧಿಯಾಗಿ ಅವ ದೈಹಿಕ ಮಾನಸಿಕ ಸಂಪೂರ್ಣ ಅಭಿವೃದ್ಧಿ ಆಗ್ತಾನ. ಇಲಾಖೆ ಏನೇನ್ ಕೊಡ್ತೈತೆ ಅಂತ ಹೇಳಿದ್ರಿ, ಏನ್ ಕೊಡ್ತೈತ್ರಿ ಸರ್? ಏನ್ ಕೊಡ್ತೈತಿ? ಪುಸ್ತಕ ಉಚಿತವಾಗಿ ಕೊಡ್ತೈತಿ, ಬಟ್ಟೆ ಉಚಿತವಾಗಿ ಕೊಡ್ತಾ ಇದೆ, ಶೂ ಸಾಕ್ಸ್. ನೋಡ್ರಿ ಸರ್, ಖಾಸಗಿ ಅನುದಾನಿತ ಅನುದಾನ ರಹಿತ ಶಾಲೆಗಳಲ್ಲಿ ಈ ಮೇಡಮ್ ಹೇಳಿದ್ರಿ ಅಂದ್ರೆ ಶೂ ಸಾಕ್ಸ ಟಾಯ ಬೆಲ್ಟ ಅದು ಇದು ನೋಡಕಷ್ಟ. ಬಟ್ ನಮ್ಮ ಶಾಲೆಯಲ್ಲಿ ನಮ್ಮ ಶಾಲೆಗೆ ಬರ್ತಕ್ಕಂಥ ಮಕ್ಕಳು, ನಮ್ಮ ಸರ್ಕಾರಿ ಶಾಲೆಗೆ ಬರ್ತಕ್ಕಂಥ ಮಕ್ಕಳು ಅದರಿಂದ ವಂಚಿತ ಆಗಬಾರ್ದು. ಪಾಲಕ ಪೋಷಕರಿಗೆ ಕೊಡಕ್ಕಾಗ್ಲಿಕ್ಕಂದ್ರೆ ನಾವೇ ಕೊಡ್ತೇವೆ ಅಂತಕ್ಕಂಥ ಸರ್ಕಾರ ಏನ್ ಮಾಡ್ತಪ್ಪ ಅಂದ್ರೆ ನಮ್ದ ಟ್ಯಾಕ್ಸ್ ಅನ್ನೋದು. ನೀವು ಸ್ವಲ್ಪ ಟ್ಯಾಕ್ಸ್ ತುಂಬ್ತೀರಿ, ಮನೆ ಕರೆ ಪ- ಮನೆ ಕರ ಅದನ್ನ ಇದನ್ನ ತುಂಬ್ತಿರಲ್ಲ, ನಿಮ್ಮ ದುಡ್ಡದಾಗ ನಾವು ಸ್ವಲ್ಪ ಕು- ಕೊಡಿಸ್ಕೊಂಡು ಏನ್ ಮಾಡ್ತಂದ್ರೆ ಎಲ್ಲಾ ಸರ್ಕಾರಿ ಶಾಲೆ ಮಕ್ಕಳಿಗೆ ಒಂದರಿಂದ ಹತ್ತನೇ ತರಗತಿ ಓದ್ತಕ್ಕಂಥ ಎಲ್ಲಾ ಸರ್ಕಾರಿ ಶಾಲೆ ಮಕ್ಕಳಿಗೆ ಶೂ ಸಾಕ್ಸ ಕೊಡ್ತೈತಿ, ಯೂನಿಫಾರ್ಮ್ ಕೊಡ್ತಾ ಇದೆ, ಉಚಿತ ಪಠ್ಯ ಪುಸ್ತಕ ಕೊಡ್ತಾ ಇದೆ. ಮತ್ತೆ ಶಾಲೆ ಆಯ್ತು, ಇದು ಪುಸ್ತಕ ಜ್ಞಾನ ಆಯ್ತು. ಇನ್ನು ಮಸ್ತಕ ದೈಹಿಕವಾಗಿ ಬೆಳಿಲಿಕ್ಕೆ ಏನಪ್ಪಾ ಅಂತಂದ್ರ ಬಂದ ತಕ್ಷಣ ಹಾಲು ಕೊಡ್ತಾರೆ ಸರ್. ಎಂತ ಹಾಲು ಕೊಡ್ತಾರ ಅಂತ ಹೇಳಿದ್ರು, ಆ ಕೆನೆ ಬರಿತ ಹಾಲು. ಬರೀ ಹಾಲು ಅಷ್ಟಾದ್ರೆ ನೀವೇನ್ ಮಾಡ್ತೀರಿ, ಅದಕ್ಕೆ ಕಫ ಹಾಕತ್ರಿ. ನಮ್ ಚಾಲೋ ನಾವೆಲ್ಲ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಸ್ವಲ್ಪ ಮೂಢನಂಬಿಕೆ ಅದ, ಹಾಲು ಕೊಡ್ರೆ ಕಫ ಹಾಕತ್ರಿ, ಬಾಳೆ ಅಂತಂದ್ರೆ ತಂಪಾಕತ್ರಿ, ತತ್ತಿ ತಂದ್ರೆ ಹೀಟ್ ಹಾಕತ್ರಿ. ಮತ್ತೆ ಏನ್ ಮಾಡ್ಬಾರ್ರಿ ನೀವು?
ನಮ್ಮ ಇವು ಅದಾವ ಪೂರ್ವಾಗ್ರಹ ಪೀಡಿತ ಅಂತ ಕರೀತಾರೆ ಅದಕ್ಕೆ. ನಮ್ಮ ತಲೆಯಾಗ ಒಂದ್ ಸ್ವಲ್ಪ ಹೋಗ್ಬಿಟ್ಟ ಬಾಳೆಹಣ್ಣು ತಿಂದ್ರೆ ಕಫ ಇದು ತಂಪ್ರಿ, ಹಾಲು ಕುಡ್ರೆ ಕಫ ಆಗ್ತೈತ್ರಿ, ಮೊಟ್ಟೆ ತಿಂದ್ರೆ ಹೀಟ್ ಆಗ್ತೈತ್ರಿ, ಮತ್ತೇನ್ ಕೊಡೋರು? ಅದಕ್ಕೆ ಇವನ್ನೆಲ್ಲ ಸ್ವಲ್ಪ ಏನ್ ಮಾಡ್ರಿ ಅಂದ್ರೆ ಮಕ್ಕಳ ಮೇಲೆ ಇವನ್ನೆಲ್ಲ ನೀವು ಭಾರ ಹೇರಕ್ ಹೋಗ್ಬೇಡ್ರಿ. ಅದು ತಿನ್ಲಿ ಪಾಪ, ತಿನ್ಲಿ, ಅದು ತನ್ನ ಪಾಲಿಗೆ ತಾನು ತಿನ್ಲಿ. ಒಂದ್ ಬಾಳೆಹಣ್ಣು ತಿಂತತ್ತು, ಒಂದ್ ಮೊಟ್ಟೆ ತಿಂತತ್ತು, ಅದನ್ನ ಬಿಡ್ರಿ. ಅದಕ್ಕೆ ಬಂದ ತಕ್ಷಣ ಪ್ರೇಯರ್ ಮುಗಿದ ತಕ್ಷಣ ಹಾಲು ಕೊಡ್ತೇವಿ, ಕೆನೆ ಬಾರದ ಹಾಲು ಕೊಡ್ತೀವಿ. ಬರೀ ಹಾಲು ಕೊಡ್ರೆ ನಿಮ್ ಕಫ ಅಂತ ತಿಳ್ಕೊಂಡು ಅವ್ರಿಗೆ ಗೊತ್ತಾಗ್ತದ. ಅದಕ್ಕೆ ರಾಗಿ ಮಾಲ್ಟ್ ಹಾಕ್ತದ. ರಾಗಿ ಮಾಲ್ಟ್ ಮಿಕ್ಸ್ ಮಾಡಿ ಎಲ್ಲ ಪೋಷಕಾಂಶ ಇರ್ತಕ್ಕಂಥ ಒಂದು ನೂರ ಐವತ್ತು ಮಿಲಿ ಲೀಟರ್ ಬಿಸಿಯಾದ ಹಾಲು, ಸಕ್ಕರೆ ಕಡಿಮೆ ಇರ್ತೈತಿ, ಅಂತ ಹಾಲನ್ನು ಕೊಡ್ತಾರ ಪ್ರತಿ ಮಗುವಿಗೂ. ಇಲ್ಲಿ ಒಂದರಿಂದ ಎಂಟನೇ ತರಗತಿ ಐತಿ. ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಒಂದರಿಂದ ಹತ್ತನೇ ತರಗತಿ ಓದ್ತಕ್ಕಂಥ ಮಕ್ಕಳಿಗೆ ಪ್ರೇಯರ್ ಮುಗಿದ ತಕ್ಷಣ ಕೆನೆ ಬೆರೆತ ಹಾಲು. ಆ ನಂತರ ಅಭ್ಯಾಸ ಚಾಲು ಆಗ್ತದೆ. ಅಭ್ಯಾಸ ಎಲ್ಲ ಉಚಿತ ಪಠ್ಯ ಪುಸ್ತಕ ಹೇಳಿದ್ದೀನಿ ನಾನು. ಉಚಿತ ನೋಟ್ಬುಕ್ ಕೊಡ್ತಾ ಕೆಲವು ಸಂದರ್ಭ ಉಚಿತ ನೋಟ್ಬುಕ್ ಕೊಡ್ತಕ್ಕಂಥದ್ದು ಐತಿ. ಮಹಾದಾನಿಗಳು ಯಾರಾದ್ರೂ ಬಂದ್ರೆ ಪಾಟೀಲ್ ಸರ್ ಇವತ್ತು ಮಕ್ಕಳಿಗೆಲ್ಲ ಸ್ವೀಟ್ ಕೊಡ್ತಾ ಇದ್ದಾರೆ. ಕೆಲವು ಜನ ಮಕ್ಕಳಿಗೆ ಏನ್ ಮಾಡ್ತಾರೆ, ಸರ್ಕಾರಿ ಶಾಲೆ ಬಗ್ಗೆ ನೋಟ್ಬುಕ್ಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾರೆ. ನಮ್ಮ ಶಿಕ್ಷಕರೇ ಅನೇಕ ಸಲ ಮಕ್ಕಳಿಗೆ ನೋಟ್ಬುಕ್ಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಅಭ್ಯಾಸ ಮಾಡ್ತಾರ. ಆ ತಕ್ಷಣ ಏನಾಗ್ತದೆ ಅಂತಂದ್ರೆ ಊಟದ ಲಂಚ್ ಬಿಟ್ಟಾಗ ಏನ್ ಮಾಡ್ತಾದ್ರು, ಮೊದಲು ಬರೀ ಬಿಸಿ ಊಟ ಅಷ್ಟೇ ಕೊಡ್ತಿದ್ರು, ಅನ್ನ ಸಾರನ್ನು ಪಲಾವನ್ನು ಏನೋ ಕೊಡ್ತಿದ್ರು. ಈಗ ಏನಾತಂದ್ರೆ ಒಂದು ನಮ್ಮ ಕರ್ನಾಟಕ ಸರ್ಕಾರ ಒಂದು ಸರ್ವೆ ಮಾಡಿಸ್ತು, ಮಕ್ಕಳ ದೈಹಿಕ ಕಸರತ್ತು ಹೆಂಗೈತೆ ಅಂತೇಳಿ, ಮಕ್ಕಳು ದೈಹಿಕವಾಗಿ ಯಾವ ರೀತಿ ಬೆಳೆದಾರ ಅಂತಕ್ಕಂಥದ್ದು ಒಂದು ಒಂದು ಸರ್ವೆ ಮಾಡಿಸಿದಾಗ ಏನಾತಂದ್ರ ಒಂದರಿಂದ ಹತ್ತನೇ ತರಗತಿ ಅಂದ್ರೆ ಆರು ವರ್ಷದಿಂದ ಹದಿನಾರು ವರ್ಷದ ಮಕ್ಕಳಲ್ಲಿ ಕುಪೋಷಣೆ ಅಂತ ಇರ್ತಾರೆ. ಅಂದ್ರೆ ಯಾವ ಪೋಷಕಾಂಶಗಳು ಸಿಗಬೇಕು ಅವು ಸಿಗ್ತಾ ಇಲ್ಲ, ಹಿಂಗಾಗಿ ಬೆಳವಣಿಗೆ ಸರಿಯಾಗಿ ಆಗ್ತಾ ಇಲ್ಲ. ದೇಹ ಸದೃಢವಾಗಿದ್ರೆ ಮನಸ್ಸು ಸದೃಢ ಆಗ್ತೈತಿ, ಗೊತ್ತೈತ್ರಿ? ಕೈಕಾಲು ಸಣ್ಣ ಹೊಟ್ಟಿಟ್ಟು ಮತ್ಕೊಂಡು ಏನ್ ಮಾಡ್ಯಾರ ನೀವು? ದೇಹ ಸದೃಢ ಇರ್ಬೇಕು. ಸದೃಢವಾದಂತ ಶರೀರದಲ್ಲಿ ಸದೃಢವಾದಂತ ಮನಸ್ಸು ಇರ್ತೈತಿ. ಮಗು ಶಾರೀರಿಕವಾಗಿ ಸದೃಢ ಆಗಿತ್ತಂದ್ರ ಮಾನಸಿಕವಾಗಿ ಸದೃಢ ಆಗ್ತೈತಿ. ಅವ ಓದಲಿಕ್ಕೆ ಏನಪ್ಪಾ ಅಂದ್ರೆ ಒಂದು ಮೈಂಡ್ ಕಾನ್ಸಂಟ್ರೇಷನ್ ಜಾಸ್ತಿ ಆಗ್ತೈತಿ. ದೇಹ ಸದೃಢವಾಗಿರ್ಲಿಲ್ಲ ಅಂತಾರ ಆ ಮಗು ಲಕ್ಷ್ಯ ಎತ್ತೆತ್ತು ಹೋಗ್ತೈತಿ. ಅದಕ್ಕೆ ನಾವು ಪುಸ್ತಕ ಕೊಟ್ಟು ಕುಂಡಿಸಿ ಓದು ಓದು ಅಂದ್ರೆ ಎಲ್ಲಿ ಓದ್ಬೇಕು? ಅದಕ್ಕೆ ಮೈಂಡ್ ಮೈಂಡ್ ಕಾನ್ಸಂಟ್ರೇಷನ್ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಅವಂಗ ಆಹಾರದಲ್ಲಿ ಸರಿಯಾದ ಪೋಷಕಾಂಶಗಳು ಸಿಗ್ತಾ ಇಲ್ಲ. ನಾವು ನಾವು ಕೊಡ್ತಕ್ಕಂಥ ಅಂದ್ರೆ ಮನೆಯಲ್ಲಿ ಆಗ್ಲಿ ಎಲ್ಲೇ ಹೋಗ್ಲಿ ಅವ್ನು ತಿಂತಕ್ಕಂಥ ಆಹಾರದಲ್ಲಿ ಸರಿಯಾದ ಪೋಷಕಾಂಶ ಇಲ್ಲ. ಇನ್ನು ಸರಿಯಾದ ಪೋಷಕಾಂಶ ಇರ್ತಕ್ಕಂಥ ಆಹಾರ ಅಂದ್ರೆ ಯಾವ್ದ್ರಿ? ಇಲಾಖೆ ಏನ್ ಮಾಡ್ತಪ್ಪ ಅಂದ್ರೆ ಒಬ್ಬ ಸಹಾಯಕರು ಅಂದ್ರೆ ಪ್ರತಿ ವರ್ಷ ಹದಿನೈದು ನೂರು ಕೋಟಿ ರೂಪಾಯಿಯನ್ನ ಮಕ್ಕಳ ಸಲುವಾಗಿ, ಕರ್ನಾಟಕದಲ್ಲಿ ಓದ್ತಕ್ಕಂಥ ಮಕ್ಕಳ ಸಲುವಾಗಿ ಏನ್ ಮಾಡ್ರಂದ್ರ ಮೊಟ್ಟೆಯನ್ನು ಕೊಡ್ತಕ್ಕಂಥದ್ದು. ಪ್ರತಿ ಮಗುವಿಗೂ ಒಂದು ಮೊಟ್ಟೆ ಬೆಲೆ ಆರು ರೂಪಾಯಿ ಐತ್ರಿ. ಒಂದು ಮೊಟ್ಟೆ ಬೆಲೆ ಆರು ರೂಪಾಯಿ ಪ್ರತಿ ಮಗುವಿಗೇನು. ವಾರದಲ್ಲಿ ರವಿವಾರ ಒಂದು ಸಾಲಿಗೆ ಬರೋದಿಲ್ಲ ಮಗು, ಆರು ದಿವಸ ಸಾಲಿಗೆ ಬರ್ತೈತಿ. ಆರು ದಿನ ಮಗು ಮೊಟ್ಟೆ ತಿನ್ಲಿ. ಮೊಟ್ಟೆನೇ ಯಾಕೆ ಕೊಟ್ಟರು? ಮೊಟ್ಟೆ ಏನಪ್ಪಾ ಅಂತಂದ್ರೆ ಅದಕ್ಕೆ ಎಲ್ಲಾ ರೀತಿಯ ಪೋಷಕಾಂಶ ಇರ್ತಕ್ಕಂಥದ್ದು, ಸುಲಭವಾಗಿ ಜೀರ್ಣ ಆಗ್ತಕ್ಕಂಥ ಆಹಾರ ಒಂದು ಮೊಟ್ಟೆ. ಅದ್ರಾಗ ಮುಖ್ಯವಾಗಿ ಏನಪ್ಪಾ ಅಂದ್ರೆ ದೇಹದ ಬೆಳವಣಿಗೆ ಅಂತ ಹೇಳಿ, ದೇಹದ ಬೆಳವಣಿಗೆಗೆ ಮುಖ್ಯವಾದಂಥದ್ದು ಪ್ರೋಟೀನ್. ಆ ಪ್ರೋಟೀನ್ ಹತ್ರ ಜಾಸ್ತಿ ಐತಿ. ಕೈಕಾಲುಗಳು, ಮೂಳೆ ಮೂಳೆಗಳು ಮೂಳೆಗಳು ಸದೃಢವಾಗಿ ಬೆಳಿಬೇಕಂದ್ರೆ ಕ್ಯಾಲ್ಸಿಯಂ, ಆ ಕ್ಯಾಲ್ಸಿಯಂ ಜಾಸ್ತಿ ಐತಿ.
ಹಿಂಗ ಸ- ಸರಳವಾಗಿ ಜೀರ್ಣ ಆಗ್ತಕ್ಕಂಥದ್ದು, ಎಲ್ಲ ಪೋಷಕಾಂಶ ಇರ್ತಕ್ಕಂಥ ಆಹಾರ ಮೊಟ್ಟೆಯನ್ನು ಕೊಡ್ತಾ ಇದೆ. ಅದಕ್ಕೆ ಕೆಲವು ಜನ ನಮ್ಮ ಧಾರ್ಮಿಕ ಆಚರಣೆಗಳದಾವ ಧಾರ್ಮಿಕ ಆಚರಣೆಗಳದಾವ. ಈ ಆಚರಣೆಗಳ ಕಾರಣಕ್ಕಾಗಿ ಎಲ್ಲರೂ ಮೊಟ್ಟೆ ತಿನ್ನಕ್ ಆಗಲ್ಲ ಅಂತ ತಿಳ್ಕೊಂಡು ಮಾಡಕತ್ರ ಬಾಳೆಹಣ್ಣು ಕೊಡ್ತಾ ಇದಾರೆ. ದಯವಿಟ್ಟು ನಿಮ್ಮಲ್ಲಿ ನಾ ವಿನಂತಿ ಏನ್ ಮಾಡ್ತೇನೆ ಅಂತಂದ್ರ, ಸ್ವಲ್ಪ ಮೊಟ್ಟೆ ತಿನ್ನಕ್ ಬಿಡ್ರಿ. ನಮ್ಮ ಧಾರ್ಮಿಕ ಆಚರಣೆಗಳನ್ನ ಸ್ವಲ್ಪ ನಾವು ಕಡಿಮೆ ಮಾಡೋಣ. ಮೊಟ್ಟೆನೂ ವೆಜ್ ಅಂತ ತಿಳ್ಕೊಂಬಿಟ್ಟಾರೆ ವೈದ್ಯರು, ಕೇಳಿರ್ಬೇಕಾದ್ರೆ ನೀವು. ಮೊಟ್ಟೆನೇ ವೆಜ್, ಹಾಲು ವೆಜ್ ಅಂದ್ರೆ ಮೊಟ್ಟೆನ ವೆಜ್ ಅಲ್ರಿ. ನಾವು ಹಾಲಿಗೆ ವೆಜ್ ಅಂತ ಕರಿತೀವಿ, ಮೊಟ್ಟೆನ ನಾನ್ ವೆಜ್ ಅಂತ ಕರಿತೀವಿ. ದಯವಿಟ್ಟು ಹಂಗ ಅನ್ನಕ್ ಹೋಗ್ಬೇಡ್ರಿ. ಮೊಟ್ಟೆಗೆ ಕಾವು ಕೊಡುವವರೆಗೆ ಅದು ಮರಿ ಆಗುದಿಲ್ಲ. ಗೊತ್ತೈತಲ್ರಿ ಎಲ್ಲರಿಗೂ? ಒಂದು ಮೊಟ್ಟೆ ತಂದಿಟ್ಟು ಮರಿ ಆಗಂದ್ರೆ ಮರಿ ಆಗ್ತೈತ್ರಿ ಅದ? ಇಲ್ಲ. ಹಂಗಾದ್ರದ್ದು ವೆಜ್, ಹಾಲು ವೆಜ್, ಅದೇ ರೀತಿ ಮೊಟ್ಟೆನೂ ವೆಜ್. ನಿಮ್ಮ ಮೇಲೆ ನಾನು ಫೋರ್ಸ್ ಮಾಡ್ತಲ್ಲ, ನಿಮ್ಮ ಮಕ್ಳಿಗೆ ತಿನ್ನಂತ ಹೇಳ್ತಾ ಇಲ್ಲ. ಬಟ್ ಅದೇನಂತಂದ್ರೆ ಅದು ಒಳ್ಳೆ ಪ್ರೋಟೀನ್ ಇರ್ತಕ್ಕಂಥ ಆಹಾರ. ಅದಕ್ಕೆ ಮಕ್ಕಳು ಆ ಪ್ರೋಟೀನ್ ಇರ್ತಕ್ಕಂಥ ಆಹಾರ ತಿಂದ್ರಂದ್ರ ಏನಾಗ್ತೈತಿ? ಆ ಮಗು ದೈಹಿಕವಾಗಿ ವರ್ಷಾಲಾಗಿ ಬೆಳಿತೈತಿ. ಆ ನಂತರ ದ- ಸದೃಢವಾದ ಶರೀರ ರೂಪುಕೊಂತಂದ್ರೆ ಸದೃಢವಾದ ಮನಸ್ಸು ರೂಪುಕೊಂಡು ಮಗು ಆಲ್ರೌಂಡ್ ಡೆವಲಪ್ಮೆಂಟ್ ಆಗ್ತೈತಿ. ಮುಂದೆ ಮಗು ಏನಾದ್ರೂ ಒಂದು ಸಾಧಿಸಲಿಕ್ಕೆ ಅವಕಾಶ ಆಗ್ತೈತೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳ್ತಾ, ಮೊನ್ನೆ ಒಂದು ಶಾಲೆ ಹೋದಾಗ ಸೋಮವಾರ ಮಹಾದೇವ್ರಿ ತಿನ್ನುವುದಿಲ್ಲ, ಮಂಗಳವಾರ ಎಲ್ಲಮ್ಮರಿ ತಿನ್ನುವುದಿಲ್ಲ, ಬುಧವಾರ ನಮ್ಮ ಬ್ರಹ್ಮಲಿಂಗರಿ ತಿನ್ನುವುದಿಲ್ಲ, ಗುರುವಾರ ದತ್ರಿ ತಿನ್ನುವುದಿಲ್ಲ, ಶುಕ್ರವಾರ ಇನ್ನೊಂದು ದೇವ್ರಿ, ಶನಿವಾರ ಹನುಮಂತ್ರಿ. ಉಳಿತಂದ್ರೆ ಯಾವಾರ ನಾವು ಶಾಲೆಗೆ ಬರುದಿಲ್ರಿ. ಮತ್ ಹೆಂಗ್ರಿ ಹೆಂಗ್ರಿ? ಅದಕ್ಕ ನಮ್ದು ಹೇಳ್ತಾರೆ, ಮಗುವೇ ದೇವರು, ಶಾಲೆ ದೇವಸ್ಥಾನ, ಆ ತಾಯಿಯೇ ಮೊದಲ ಗುರು. ಗೊತ್ತಲ್ರಿ ಎಲ್ಲರಿಗೂ? ಮಗುವನ ಜೀವಂತ ಮಗುವನ ಜೀವಂತ ದೇವರು. ನಿಮ್ಮ ನಿಮ್ಮ ಮಕ್ಕಳಂದ್ರೆ ಮಗುವು ಜೀವಂತ ದೇವರು. ಆ ಅಂದ್ರೆ ಶಾಲೆಯೇ ದೇವಸ್ಥಾನ, ತಾಯಿಯೇ ಮೊದಲ ಗುರು. ಇವೆಲ್ಲ ಗೊತ್ತಿದ್ದು ನಾವ್ ಯಾಕೆ ಮಕ್ಕಳ ಮೇಲೆ ಅದನ್ನ ಏನ್ ಮಾಡ್ತಪ್ಪ ಅಂದ್ರೆ, ಇವತ್ತು ಸೋಮವಾರ ಮಹಾದೇವ ತಿನ್ಬೇಡ, ಶನಿವಾರ ಹನುಮಂತ ತಿನ್ಬೇಡ ಅಂತ ದಯವಿಟ್ಟು ಈ ಬೆಳೆಯುವಂತ ಮಕ್ಕಳ ಮೇಲೆ ಈ ಎಲ್ಲ ಕೆಲವೊಂದಷ್ಟು ಒತ್ತಡಗಳನ್ನ ಹಾಕ್ಬೇಡ್ರಿ. ಸ್ವಲ್ಪ ಹಾಲು ಕುಡಿಲಿ, ಸ್ವಲ್ಪ ವಾರದಲ್ಲಿ ಒಂದ್ ಎರಡಾದ್ರೂ ಮೊಟ್ಟೆ ತಿನ್ಲಿ. ಹಾ ಇದನ್ನೆಲ್ಲ ನೀವು ಸ್ವಲ್ಪ ಮಕ್ಕಳಿಗೆ ಶಿಕ್ಷಕರು ನಾವೆಲ್ಲ ಹೇಳ್ತಿರ್ತೇವೆ, ಎಲ್ಲ ಹೇಳ್ತಿರ್ತೇವೆ. ನಾವು ಹೇಳಕ್ಕಿಂತ ನೀವು ಸ್ವಲ್ಪ ಮನ್ಯಾಗ ನಿಮ್ಮ ಮಕ್ಕಳ ಮೇಲೆ ಸ್ವಲ್ಪ ಹೇಳಿರಪ್ಪ ಅಂದ್ರೆ ಏನಾಗ್ತೈತಿ, ನಿಮ್ಗೆ ಅನ್ಸಿರ್ತೈತೆ ಮಗು ಅದು ನಮ್ಮವ್ವ ಇವತ್ತು ನಾವು ಸೋಮವಾರ ತತ್ತಿ ತಿಂದ್ರೆ ನಮ್ಮವ್ವ ಬೈತಾಳ್ರಿ ಅಂತ ಹೇಳಿ. ಅದಕ್ಕೆ ಮಕ್ಕಳ ಮೇಲೆ ಅಂತ ದಯವಿಟ್ಟು ಪ್ರೆಷರ್ ಹಾಕಕ್ ಹೋಗ್ಬೇಡ್ರಿ. ಅವು ಸದೃಢವಾಗಿ ಬೆಳೀಲಿಪ್ಪ ಅಂತಂದ್ರೆ ಮುಂದೆ ಏನಾದ್ರು ಸದೃಢವಾದ ನಾಗರಿಕಾಗಿ ನಿಮಗೂ ಸಹಾಯ ಆಗ್ತೈತಿ, ಇಡೀ ದೇಶಕ್ಕೂ ಸಹಾಯ ಆಗ್ತೈತಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಮಕ್ಕಳ ಮೇಲೆ ಈ- ಈ ಒಂದು ಫೋರ್ಸನ್ನು ಹಾಕ್ಬೇಡ್ರಿ. ಅದಕ್ಕೆ ಮೊಟ್ಟೆ ಕೊಡ್ತಾ ಇದ್ದಾರೆ. ಆ ನಂತರ ಮೊಟ್ಟೆ ತಿಂದಂತ ಮಕ್ಕಳಿಗೆ ಬಾಳೆಹಣ್ಣು, ಶೇಂಗಾ ಚಕ್ಕಿ ಬಿಟ್ಟಿವಿ ಸರಿ. ಶೇಂಗಾ ಚಕ್ಕಿ ನಿಮ್ಗೆ ಗೊತ್ತೈತಿ, ಬೆಲ್ಲ ಕಲಬೆರಕೆ ಆಕೈತಿ, ಬೆಲ್ಲದ ಬದಲೇ ಸಕ್ಕರೆ ಹಾಕಾಕತ್ರ. ಸಕ್ಕರೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅನ್ಕೊಂಡು ಸಕ್ಕರೆ ಅದನ್ನು ಶೇಂಗಾ ಚಕ್ಕಿ ಬಿಟ್ರು. ಇನ್ನೊಂದ್ ಸ್ವಲ್ಪ ದಿವಸಕ್ಕೆ ಬಾಳೆಹಣ್ಣು ಬಿಟ್ಟರು ಬಿಡ್ಬೋದು ಸರ್. ಯಾಕಂದ್ರೆ ಬಾಳೆಹಣ್ಣು ಅದು ನಿಮ್ಗೆ ಗೊತ್ತೈತಿ ಹೆಂಗ್ ಬಾಳೆಹಣ್ಣು ರೆಡಿ ಆಕತ್ತೆ ಅಂತೇಳಿ. ನೋಡಿದ್ರಲ್ಲ ನೀವೆಲ್ಲರೂ ಕಾಯ್ದಂತ ಅದಕ್ಕೆ ಏನು ಮಾಡ್ತಾರೆ. ಅದಕ್ಕೆ ದಯವಿಟ್ಟ ಆ, ಆದಷ್ಟು ಮೊಟ್ಟೆಗೆ ನೀವು ಒತ್ತು ಕೊಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆ ನಂತರ ಬಿಸಿಯೂಟ ಕೊಡ್ತೀವಿ. ಆರದಲ್ಲಿ ಆರು ದಿವಸ ಆರು ದಿವಸ ಮೆನು ಚಲೋ ಐತಿ, ಚೇಂಜ್ ಐತಿ ನಮ್ದು. ಒಂದ್ ದಿವ್ಸ ಪುಲಾವ್ ಕೊಡ್ತೀವಿ ರೀ, ಒಂದ್ ದಿವ್ಸ ಬಿಸಿಬೇಳೆ ಭಾತ ಕೊಡ್ತೀವಿ, ಒಂದ್ ದಿವಸ ನಾವು ಏನಂದ್ರ ಅನ್ನ ಮತ್ತು ಸಾಂಬಾರ್, ತರಕಾರಿ ಮಿಶ್ರ ಸಾಂಬಾರು ಕೊಡ್ತೀವಿ. ಈ ರೀತಿ ಬೇರೆ ಬೇರೆ ಆಹಾರವನ್ನು ಮಗುವಿಗೆ ನಾವು ಕೊಡ್ತಾ ಕೊಡ್ತಾ ಇದ್ದೀವಿ. ಇದು ಆ ದಾಸೋಹ ಅಕ್ಷರ ಆಯ್ತು, ದಾಸೋಹ ಆಯ್ತು. ಆ ನಂತರ ಪಠ್ಯ ಚಟುವಟಿಕೆಗಳು ಪ್ರಾರಂಭ ಆಗ್ತಾವ. ಪ್ರತಿಭಾ ಕಾರಂಜಿ ಅಂತಕ್ಕಂಥ ಒಂದು ಮಕ್ಕಳಲ್ಲಿರ್ತಕ್ಕಂಥ ಸಾಂಸ್ಕೃತಿಕ ಮತ್ತು ಪಠ್ಯೇತರ ಚಟುವಟಿಕೆಗಳ ಆಸ್ಪದ ಕೊಡ್ತಕ್ಕಂಥ ಪ್ರತಿಭಾ ಕಾರಂಜಿ ನಮ್ಮಲ್ಲಿದೆ. ಮಗು ಯಾವ್ಯಾವ ಸಾಂಸ್ಕೃತಿಕ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾನ, ಅವನ ಆಸಕ್ತಿ ಏನೈತಿ, ಹಾಡು ಹಾಡ್ತಾನೋ, ಕತೆ ಹೇಳ್ತಾನೋ, ಚಿತ್ರಕಲೆ ಮಾಡ್ತಾನೋ, ಕ್ಲೇ ಮಾಡ್ಲಿಂಗ್ ಮಾಡ್ತಾನೋ, ಭಾಷಣ ಮಾಡ್ತಾನೋ ಅವೆಲ್ಲವನ್ನ ನಾವಿಲ್ಲಿ ಆಸ್ಪದ ಕೊಡ್ತೇವೆ ಅವ್ನು ಬೆಳಿಲಿಕ್ಕೆ. ಆ ನಂತರ ಆಟಗಳಿರ್ತಾವ, ಆಟೋಟಗಳು. ಯಾವ ಆಟದಾಗ ತಾನ ಆಟ ಆಡ್ತಾನ? ಮೊಬೈಲ್ದಾಗ ಆಟ ಆಡೋದಲ್ರಿ. ನನ್ನ ಮಗು ಭಾಳ ಆಡ್ತಾಡ್ರಿ, ಕ್ರಿಕೆಟ್ ಆಡ್ತಾನ್ರಿ, ಹಾಕಿ ಆಡ್ತಾನ್ರಿ, ಫುಟ್ಬಾಲ್ ಆಡ್ತಾನೆ, ಎದ್ರಾಗ ಮೊಬೈಲ್ದಾಗ ಏನ್ ಮಾಡ್ಕೊಂಡ ಇಲ್ಲ ಆದಲ್ರಿ. ಬಿಡ್ರಿ ಅವ್ನ ಆಟ ಆಡಕ. ಶಾಲ್ಯಾಗ ಆಟ ಆಡಿಸ್ತಾರೆ, ಶಾಲ್ಯಾಗ ಆಟ ಆಡಿಸ್ತಾರ ಸರ್. ಶಿಕ್ಷ ದೈಹಿಕ ಶಿಕ್ಷಕರು ಇರ್ತಾರ, ವಲಯ ಮಟ್ಟದ ಪಂದ್ಯಾಟಗಳು, ತಾಲೂಕು ಮಟ್ಟದ ಪಂದ್ಯಾಟಗಳು ಇರ್ತಾವ. ಆ ಇವುಗಳಿಗೆ ನಾವು ನಮ್ಮ ಶಾಲೆಯಲ್ಲಿ ಅದಕ್ಕೆ ಹೇಳಿ ನಾನು ನ- ಪೂರ್ತಿ ಒಂದು ಮಗು ಸಂಪೂರ್ಣವಾಗಿ ಬೆಳಿಬೇಕಂದ್ರೆ ಅದು ಸರ್ಕಾರಿ ಶಾಲೆಯಲ್ಲಿ ಮಾತ್ರ. ಅದಕ್ಕೆ ಮುಂದೇನಂದ್ರೆ ಶಿಕ್ಷಣಕ್ಕೆ ಇನ್ನೊಂದು ಸ್ವಲ್ಪ ಗುಣಮಟ್ಟದ ಶಿಕ್ಷಣ ಸಲುವಾಗಿ ಎಲ್ ಬಿ ಅಂತ ಮೇಡಮ್ ಹೇಳಿದ್ರಿ, ಸರ್ ಹೇಳಿದ್ರು, ಲೆಸನ್ ಬೇಸ್ ಅಸೆಸ್ಮೆಂಟ್ ಅಂದ್ರೆ ಪ್ರತಿ ಪಾಠ ಮುಗಿದ ತಕ್ಷಣ ಆ ಪಾಠಕ್ಕೆ ಸಂಬಂಧದ ವಿವಿಧ ರೀತಿಯ ಪ್ರಶ್ನೆಗಳನ್ನ ವಿವಿಧ ರೀತಿಯ ಪ್ರಶ್ನೆಗಳನ್ನ ಮಗ ಮಗುವಿಗೆ ನಾವು ಬರೀಲಿಕ್ಕೆ ಕೊಟ್ಟು, ಓದ್ಲಿಕ್ಕೆ ಕೊಟ್ಟು, ಡ್ರಿಲ್ ಮಾಡಿಸಿ ಏನಪ್ಪಾ ಅಂದ್ರೆ ಕಲಿಕೆಯಲ್ಲಿ ಹಿಂದುಳಿದಂತ ಮಕ್ಕಳು ಮುಖ್ಯವಾಹಿನಿಗೆ ಬರಲಿ ಅಂತಕ್ಕಂಥದ್ದು. ಒಟ್ಟಾರೆ ಹೇಳಿದಪ್ಪ ಅಂದ್ರೆ ಎ to ಜೆಡ್ ಎಲ್ಲ ಸಂಪೂರ್ಣವಾಗಿ ಒಂದು ಮಗುವಿಗೆ ಏನೇನ್ ಬೇಕು, ಆಯಾ ತರಗತಿಗೆ ಅನುಗುಣವಾಗಿ ಮಗುವಿಗೆ ಏನೇನ್ ಬೇಕು ಅದೆಲ್ಲವನ್ನ ನಮ್ಮ ಸರ್ಕಾರಿ ಶಾಲೆ ಕೊಡ್ತಾ ಇದೆ. ಇವತ್ತು ಏನಪ್ಪಾ ಅಂದ್ರ ಈಗ ಸರ್ ಹೇಳಿದ್ರಿ ಅಂದ್ರ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಏನು ದಾಖಲಾತಿ ಆಂದೋಲನ ಪ್ರಾರಂಭವಾಗಿತ್ತು, ಅದು ಇವತ್ತಿಂದ ಸ್ಟಾರ್ಟ್ ಅಂತಾಗಿತ್ತು. ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಶಿಕ್ಷಣ ಸಚಿವರು ಹೇಳಿದ್ರ, ಇವತ್ತಾದ್ರೆ ಯಾವ್ದಾದ್ರು ಹುಡುಗ ಮುಂದಿನ ವರ್ಷ ಒಂದೇತೆ ಬರ್ಲಿ, ಅವ್ನು ಇವತ್ತೇ ಅಡ್ಮಿಷನ್ ಮಾಡ್ಕೊ ಬಂದ್ರು ನೀವು ಮಾಡಿಸ್ಕೋತ ನಾವು. ಯಾಕಂದ್ರೆ ನಮ್ಮ ಸರ್ಕಾರಿ ಶಾಲೆಗಳು ಇಷ್ಟೊಂದು ಸೌಲಭ್ಯ ಅದಾವ ಎಲ್ಲ ರೀತಿಯಿಂದ. ಅಂದ್ರ ಆ ಒಂದು ಮಗುವಿಗೆ ಏನೇನ್ ಬೇಕು ಎಲ್ಲ ರೀತಿಯ ನಾವು ಕೊಡ್ಲಿಕ್ಕೆ ಇಲಾಖೆ ಸಿದ್ಧಾಗಿದೆ. ಇನ್ನೂ ಹೊಸತನವನ್ನು ಕೊಡ್ತಾ ಇದೆ. ನಿಮ್ಮ ಶಾಲೆಯಲ್ಲಿ ನೋಡ್ರಿ, ಆ, ಸರ್ಕಾರ ಈಗ L K G U K G ಮಾಡಕತ್ತಿತ್ತು. ಅವಾಗ ನಾ ಹಿಂದಿನ ಕಾ- ಅವಾಗ ಒಂದು ಎರಡ್ ಸಾವಿರದ ಹದಿನಾರು ಹದಿನೇಳರಾಗೆ L K G U K G ಮಾಡಿದ್ರು. ನೀವೆಲ್ಲ ಪೇರೆಂಟ್ಸ್ ಸೇರ್ಕೊಂಡು ಏನ್ ಮಾಡುತ್ತೆ, ಇಲ್ಲಿ L K G U K G ಮಾಡಿದ್ರಿ. ಇದು ನೋಡ್ಕೊಂಡು ನಾವು ಮತ್ತೆ ಬೇರೆ ಬೇರೆ ಶಾಲೆಗಳಿಗೆ L K G U K G ಮಾಡಿದ್ವಿ. ಅದಕ್ಕೆ ನಗರದಲ್ಲಿ ಇರ್ತಕ್ಕಂಥ ಶಾಲೆಗಳಿಗೆ ಇದೊಂದು ಮಾದರಿ ಶಾಲೆ ಅವಾಗಿಂದ ಇತ್ತು, ಈಗೂ ಆಗಿದೆ. ನೀವೆಲ್ಲ ಸೇರ್ಕೊಂಡು ಅಂದ್ರೆ L K G U K G ಮಾಡ್ತಾ ಇದ್ರಿ. ಅದಕ್ಕೆ ಇಲಾಖೆ ಇದನ್ನು ನಾವು ಗಮನಿಸಿದ್ದೀವಿ. ಮತ್ತೆ ಈ ಶಾಲೆಗೆ ಮತ್ತೆ ಏನಾದರೂ ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಗ್ಲಿಕ್ಕೆ ಏನೇನು ಸಹಾಯ ಬೇಕು ಇಲಾಖೆ ಎಲ್ಲ ಮಾಡ್ತಾ ಇದೆ. ನೀವು ಈ ಶಾಲೆ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ರಿ. ಶಾಲೆ ಬಗ್ಗೆ ಅಂದ್ರೆ ಮಕ್ಕಳ ಬಗ್ಗೆ. ಹಾ ಎಂಟು ತಾಸು ಶಾಲೆ ಆಗಿದ್ರೆ ಎಂಟು ತಾಸು ಮನ್ಯಾಗ ಇರ್ತಾನೆ. ಈಗ ಮೇಡಮ್ ಹೇಳಿದ್ರೆ ಮೊಬೈಲ್ ಕೊಟ್ರಪ್ಪ ಅಂದ್ರೆ ಮಗು ಸಂಪೂರ್ಣವಾಗಿ ಹಾಳಾಗ್ತತಿ. ಅದಕ್ಕೆ ಮೊದಲ ತಂದೆ ತಾಯಿಗಳು ಮೊಬೈಲ್ ಇಂದ ಹೊರಬರಿ, ಆ ನಂತರ ಮಗು ಹೊರಗೆ ಬರ್ತೈತಿ. ನೀವು ಮೊಬೈಲ್ ನೀವು ಹೇಳ್ಕೊಂಡ್ ಕೇಸ್ ಮಗು ನೀವು ನೋಡಬಾರ್ದು ಅಂದ್ರೆ ಹೆಂಗ್ ನೋಡ್ತತಿ? ನಾವು ಮಾದರಿ ಆಗಿರ್ಬೇಕು, ನಾವು ಮಾದರಿ ಆಗಿರ್ಬೇಕು. ಅದಕ್ಕೆ ಆ, ನೀವು ಸಹ ಏನಂತಂದ್ರೆ ಮಗುವಿಗೆ ಮಾದರಿ ಆಗಿರ್ರಿ. ನಾವು ನಮ್ಮ ಶಿಕ್ಷಕರು ಎಲ್ಲರೂ ಸೇರಿ ಮಗುವಿಗೆ ಒಂದು ಅತ್ಯುತ್ತಮ ನಾಗರಿಕ ಯಾವ ರೀತಿ ಆಗಕ್ಕೆ ಸಾಧ್ಯತೆ ಅಂತಕ್ಕಂಥದ್ದನ್ನ ಹೇಳ್ತೀವಿ. ಈಗ ಸಂವಿಧಾನ ಪೀಠಿಕೆ ನೋಡಿದ್ರೆ ನಾವು ಸಂವಿಧಾನ ಎಲ್ಲರಿಗೂ ಅವಕಾಶ ಕೊಟ್ಟಿದ್ವಿ. ಆ ಆ ಸಂವಿಧಾನಕ್ಕೆ ನಾವೆಲ್ಲರೂ ಏನಪ್ಪಾ ಅಂತಂದ್ರೆ ಬದ್ಧರಾಗಿ ಮಕ್ಕಳನ್ನ ಸಂಪೂರ್ಣವಾಗಿ ಏನಪ್ಪಾ ಅಂದ್ರೆ ದೈಹಿಕ ಮಾನಸಿಕ ಸಂಪೂರ್ಣ ಅವ್ರನ್ನ ಬೆಳವಣಿಗೆ ಹೊಂದಿ ಉತ್ತಮ ನಾಗರಿಕರಾಗಿ ಮಾಡ್ಲಿಕ್ಕೆ ನಾವು ನೀವೆಲ್ಲ ಸೇರ್ಕೊಂಡು ಪ್ರಯತ್ನ ಮಾಡೋಣ ಅಂತಕ್ಕಂತ ಹೇಳ್ತಾ ಇವತ್ತು ಮಹಾಸಭೆ ಕರೆದಾರ. ನಿಮಗೂ ಎಲ್ಲ ಊಟದ ವ್ಯವಸ್ಥೆ ಐತ್ರಿ, ಯಾರು ಹೋಗ್ಬಾರ್ದು ಹಂಗ. ನಿಮಗೂ ಎಲ್ಲ ನೋಡ್ರಿ, ಮಹಾಸಭೆ ಅಂತ ಯಾಕೆ ಹೇಳಿದ್ರೆ ಬರೀ ಸೇವೆ ಅನ್ಲಿಲ್ಲ, ಎಸ್ ಡಿ ಎಂ ಇದು ಸಮುದಾಯಕ ಶಾಲೆ ಅಲ್ರಿ, ಬಂದ್ ಸೇವೆ ಮಾಡುವುದಲ್ಲ. ನೋಡ್ರಿ ಮಕ್ಕಳು ಏನೇನ್ ಚಟುವಟಿಕೆ ಮಾಡ್ತಾರ, ನಿಮ್ಮಲ್ಲಿ ಏನಾದ್ರೂ ನೀವೊಬ್ರು ಯಾರು ಚಲೋ ಹಾಡು ಹಾಡಿದ್ರೆ ಅವಕಾಶ ಐತಿ, ನೀವು ಮಾಡ್ರಿ. ನೀವು ಏನಾದ್ರೂ ಒಂದ್ ನಾಲ್ಕು ಮಾತು ಹೇಳಿದ್ರೆ ಹೇಳ್ರಿ. ಆ ನಂತರ ಫಂಕ್ಷನ್ ಮುಗಿದ ನಂತರ ಎಲ್ಲರಿಗೂ ಊಟದ ವ್ಯವಸ್ಥೆ ಐತಿ, ಐತಲ್ರಿ ಸರ್? ಹಾ, ಎಲ್ಲ ಇಂಡೆಂಟ್ ಕೊಟ್ಟಿದಾರ, ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿಸಿದೀವಿ. ಊಟ ಮಾಡ್ರಿ, ನಿಮ್ಮ ಸಲಹೆ ಸೂಚನೆ ಕೊಡ್ರಿ. ಇನ್ನೂ ಏನು ಸುಧಾರಣೆ ಆಗ್ಬೇಕು ಅಂತಕ್ಕಂಥದ್ದನ್ನ ನೀವು ಹೇಳಿರಪ್ಪ ಅಂದ್ರೆ ಅದನ್ನ ನಾವು ನೀವು ಸೇರ್ಕೊಂಡು ಮಾಡೋಣ. ಇದು ಕಾರ್ಪೊರೇಟ್ ಮೇಡಮ್ ಅದಾರ, ಏನಾರು ಕೇಳ್ರಿ, ನಿಮ್ಮ ಶಾಲೆಗೆ ಏನ್ ಬೇಕು ಕೇಳ್ರಿ, ಮೇಡಮ್ ಕೊಡ್ತಾರೆ.
ಆ ಅವರು ಅಲ್ಲ, ಎಲ್ಲರೂ ಸೇರ್ಕೊಂಡನ ಅದು. ಅಂದ್ರೆ ಸಮಾಜ ಮತ್ತು ಇದು ನಾವು ಪಾಲಕರು ಪೋಷಕರು ಸೇರ್ಕೊಂಡನ ಶಾಲೆ ಆಗ್ತೈತಿ. ನಾವು ಎಲ್ಲರೂ ಏನಪ್ಪಾ ಅಂದ್ರೆ ಈ ಒಂದು ಶಾಲೆಯ ಅಭಿವೃದ್ಧಿಗೆ ಮೂಲಕ ನಿಮ್ಮ ಶಿಕ್ಷಕ ಮಕ್ಕಳ ಅಭಿವೃದ್ಧಿಗೆ ನಾವೆಲ್ಲರೂ ಬದ್ಧರಾಗಿ ಅಂತ ಒಂದು ಮಾತನ್ನ ಹೇಳ್ತಾ, ಬಹಳಷ್ಟು ಜನ ಬಂದಿದ್ರಿ, ನಿಮ್ಗೆಲ್ಲರಿಗೂ ಏನಪ್ಪಾ ಅಂದ್ರೆ ತುಂಬ ಧನ್ಯವಾದ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲಿದ್ದ ಗಣ್ಯರಿಗೆ, ನಿಮ್ಗೆ, ಈ ಶಾಲೆಯ ಶಿಕ್ಷಕರಿಗೆ, ಮುದ್ದು ವಿದ್ಯಾರ್ಥಿಗಳಿಗೆ ತುಂಬ ಹೃದಯ ಧನ್ಯವಾದ ಹೇಳಿ ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
Sound mind in sound body ಎಂಬಂತೆ ಉತ್ತಮ ಆರೋಗ್ಯಕ್ಕೆ ದೈಹಿಕ ಆರೋಗ್ಯ ಬಹಳಷ್ಟು ಮುಖ್ಯ ಆಗಿರುತ್ತೆ. ನಾ ಸರ್ಕಾರಿ ಅ- ಹಾಗೂ ಅನುದಾನಿತ ಶಾಲೆಗಳಲ್ಲಿ ಹಾಲು, ಮೊಟ್ಟೆ ಅದ್ರ ಜೊತೆಗೆ ಆಹಾರವನ್ನು ಕೂಡ, ಮಧ್ಯಾಹ್ನ ಬಿಸಿಯೂಟವನ್ನು ಕೂಡ ನೀಡಲಾಗ್ತಾ ಇದೆ ಅನ್ನುವಂತ ವಿಚಾರಗಳನ್ನ ನಮ್ಮ ಮುಂದೆ ವ್ಯಕ್ತಪಡಿಸಿದಂತಹ ಶ್ರೀ ಆರ್ ಎನ್ ಜವಳೇಕರ್ ಸರ್ ಅವರು, ಮಾನ್ಯ ತಾಲೂಕಾ ಅಕ್ಷರ ದಾಸೋಹ ಅಧಿಕಾರಿಗಳು, ಅವರಿಗೆ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೇನೆ. ಒಂದು ಜೋರ ಚಪ್ಪಾಳೆಯೊಂದಿಗೆ ಮಾನ್ಯರವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ. ಯಾಕಂದ್ರೆ ಸರ್ ಅವರ ಅಧಿಕಾರ ವ್ಯಾಪ್ತಿಯಲ್ಲಿ ಬೆಳಗಾವಿ ಸಿಟಿ ಮತ್ತು ಬೆಳಗಾವಿ ರೂರಲ್, ಬೆಳಗಾವಿ ಸಿಟಿ ಮತ್ತು ಬೆಳಗಾವಿ ರೂರಲ್ ದಲ್ಲಿ ನೂರಾರು ಶಾಲೆಗಳಿದೆ. ಆ ನೂರಾರು ಶಾಲೆಗಳಿಗೆ ನಾವೇನು ಹಾಲು ಹಾಲು ಬರ್ತಾ ಇದೆ, ಮೊಟ್ಟೆ ಬರ್ತಾ ಇದೆ, ಬಿಸಿಯೂಟ ಬರ್ತಾ ಇದೆ ಅಲ್ಲ, ಇವರ ಅಧಿಕಾರ ವ್ಯಾಪ್ತಿಯಲ್ಲೇ ಬರುತ್ತದೆ. ಸೊ ಅದನ್ನ ನೋಡ್ಕೊಳ್ಳುವಂತ ಜವಾಬ್ದಾರಿ ಸರ್ ಅವರಾಗಿರ್ತದ. ಅಂತ ಉನ್ನತ ಮಟ್ಟದ ಅಧಿಕಾರಿಗಳು ಈ ಒಂದು ಸಭೆಗೆ ಬಂದಿದ್ದು ಸಭೆಯ ಮೆರುಗನ್ನ ಹೆಚ್ಚಿದೆ ಅಂತ ಮತ್ತೊಮ್ಮೆ ಈ ಶುಭ ಸಂದರ್ಭದಲ್ಲಿ ಮಾನ್ಯರವರಿಗೆ ವಂದಿಸ್ತಾ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.